ಹಳೆಯ ಭೂ ದಾಖಲೆಗಳ ಗಣಕೀಕರಣ ಕಾರ್ಯಕ್ರಮವನ್ನು ನಗರದ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಚಾಲನೆ ನೀಡಿದರು.
ಈಗ ನೀವು ಅದನ್ನೆಲ್ಲ ಡಿಜಿಟಲ್ ರೆಕಾರ್ಡ್ ಮಾಡಿ ಇಟ್ಟರೆ ಪರ್ಮನೆಂಟ್ಲಿ ಸ್ಟೋರ್. ಅದೇ ಇದು ಇಲ್ಲ. ಅವ್ರು ಅದರಲ್ಲೇ ನೋಡ್ಬಿಟ್ಟು ಅವ್ರು ಅದೇ ಆಲ್
ಚೂರು.
ನೈನ್ಟೀನ್ ಟ್ವೆಂಟಿ ಇದೆ. ಈಗ ನಮ್ಮ ಎಲ್ಲ ಆಗ್ತಾ ಇದೆ. ಬೇಗ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಈಗ ಕೋಡಿದು ಭಾರಿ ಬಾಕಿ ಇದೆ.
ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲಿ ನೂತನ ಕಾಂಗ್ರೆಸ್ ಕಚೇರಿ ನಿರ್ಮಾಣಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಗುದ್ದಲಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು.
ಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವ ಶ್ರೀಮನ್ಮಹಾದೇವಾಯ ನಮಃ. ಸರ್, ಎಲ್ಲರೂ ಹೇಳ್ಬೇಕು, ಜಯ ಜಯ ನಮಃ ಪಾರ್ವತಿ ಹರ ಮಹಾದೇವ, ಹರ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ, ಶಿವ ನಮಃ ಪಾರ್ವತಿ ಬಸವೇ ಪಾರ್ವತಿ ಪರಮೇಶ್ವರ ದೇವತಾಭ್ಯೋ ನಮೋ ನಮಃ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾ ದೇವಾಯ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಹೇಳಿ ಜಗದ್ಗುರು ಬಸವ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ. ತಮ ಹರ ಓಂ ನಮಸ್ತೆ.
ಇವತ್ತು ಭೂ ದಾಖಲೆಗಳ, ಹಳೆ ಭೂ ದಾಖಲೆ ಡಿಜಿಟಲೀಕರಣ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನಂತಂದರೆ, ಈ ದಾಖಲೆಗಳೆಲ್ಲ ಯಾವಾಗಲೂ ಶಾಶ್ವತವಾಗಿ ಈ ಡಿಜಿಟಲ್ ಫಾರ್ಮಲ್ಲಿ ಇರ್ತದೆ. ಅದರಿಂದಾಗಿ ದಾಖಲೆ ಕಳೆದುಕೊಳ್ಳುವ ಪ್ರಶ್ನೆ ಬರ್ತಾ ಇಲ್ಲ. ಬಹುಶಃ ಇದನ್ನು ಒಂದು ಪೈಲಟ್ ಪ್ರಾಜೆಕ್ಟಾಗಿ ನಮ್ಮ ಡಿ ಸಿ ಅವರು, ಎ ಸಿ ಅವರೆಲ್ಲ ಸೇರಿಬಿಟ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಇದೆಲ್ಲ ಇಡೀ ತಾಲೂಕು.
ಇವತ್ತು Chikmagalur ತಾಲೂಕು ಕಚೇರಿನಲ್ಲಿ ಜಿಲ್ಲಾಡಳಿತದ ವತಿಯಿಂದ ಭೂ ಸುರಕ್ಷಾ ಯೋಜನೆಯನ್ನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ರಾಜ್ಯದ ಇಂಧನ ಸಚಿವರಾಗಿರ್ತಕ್ಕಂಥ, ನಮ್ಮ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಕೆ ಜೆ ಜಾರ್ಜ್ ಸಾಹೇಬರು ಇದನ್ನು ಉದ್ಘಾಟನೆ ಮಾಡಿದ್ದು. ಇದರ ಸದುಪಯೋಗವನ್ನು ನಮ್ಮ ತಾಲೂಕು ಮತ್ತು ಜಿಲ್ಲೆಯ ಎಲ್ಲ ಜನ ಪಡ್ಕೊಬೇಕು ಅಂತ ಹೇಳ್ತೇನೆ. ಇದರ ಉದ್ದೇಶ ಯಾರು ಅರ್ಜಿ ಕೊಟ್ಟರೆ ಅವರ ಅರ್ಜಿ ಕಳೆದೋಗುವಂಥದ್ದು, ದಾಖಲೆಗಳಿಲ್ಲ ಅಂತ ಹೇಳುವಂಥದ್ದನ್ನು ಇನ್ನು ಮುಂದೆ ಆಗೋದಿಲ್ಲ. ಎಲ್ಲ ಅವ್ರು ಕೊಟ್ಟಂಥ ದಾಖಲೆಗಳನ್ನು ಸ್ಕ್ಯಾನಿಂಗ್ ಮಾಡಿ ಈ ಇದರಲ್ಲಿ ಎಂಟ್ರಿ ಆಗೋದ್ರಿಂದ ಇನ್ನು ಮುಂದೆ ಯಾವುದೇ ಮಿಸ್ಸಿಂಗ್ ಆಗದೆ ಅವ್ರದ್ದು ಕೊಟ್ಟಂಥ ದಾಖಲೆಗಳು ಇರ್ತವೆ. ಜೊತೆಗೆ ಅವರ ದಾಖಲೆ ಕೊಟ್ಟ ನಂತರ ಅವ್ರ ಮೊಬೈಲಿಗೆ ಎಷ್ಟು ದಿವಸದಲ್ಲಿ ಕ್ರಮ ವಹಿಸಲಾಗೋದು ಅನ್ನೋ ಒಂದು ಮೆಸೇಜು ಸಹ ತಲುಪೋದ್ರಿಂದ ಸಾರ್ವಜನಿಕರು ಇದರಿಂದ ಅನುಕೂಲ ಆಗ್ತದೆ. ಇದು ನಮ್ಮ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ ನಂತರ ಎಲ್ಲ ಉಸ್ತುವಾರಿ ಸಚಿವರ ಮುಖಾಂತರ, ಜಿಲ್ಲಾಡಳಿತದ ಮುಖಾಂತರ ಸಾರ್ವಜನಿಕರಿಗೆ ಈ ರೀತಿಯ ಜನಸ್ನೇಹಿ ಆಡಳಿತ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಈ ಸಂದರ್ಭದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಗೋಪಾಲಕೃಷ್ಣ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಂ ಅಮಟೆ, ಅಪರ ಜಿಲ್ಲಾಧಿಕಾರಿ ನಾರಾಯಣ ರೆಡ್ಡಿ ಕನಕರೆಡ್ಡಿ, ಉಪ ವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಪತ್ರಕರ್ತರು, ಮಾಧ್ಯಮ ಮಿತ್ರರು ಭಾಗವಹಿಸಿದ್ದರು.